ನನ್ನ ಮಾತಿಷ್ಟೇ ಸರ್, ಇನ್ನೊಬ್ಬರನ್ನು ಅನ್ನೋ ಬದಲು ಪರ್ಯಾಯಕ್ಕೆ ನಾವು ಮೊದಲು ಅಡಿಪಾಯ ಹಾಕ್ಬೇಕು. ನನ್ನದು ಲೋಕ ಸಂಗೀತ ಲೋಕ, ಸಂಯೋಜನಾ ಲೋಕ.
ಹ್ಞೂ ಸಂಗೀತ ಲೋಕದ ಮೂಲಕವಾಗಿಯೇ.
ಓಕೆ, ನನಗೆ ನೀವೇನಾದರೂ ಕರ್ತವ್ಯ ವಹಿಸ್ರಿ, ನನ್ನ ಹೃದಯ ಒಪ್ಪಿದ ಕೂಡಲೇ ಮಾಡ್ತಾ ಇರೋದೇ ಕೆಲಸ.
ಹ್ಞೂ
ಕೂಡಲಸಂಗಮ ಇದೆಯಲ್ಲ, ಅದೇ ನಮ್ಮ ಮುಖ್ಯ ಕ್ಷೇತ್ರವಾಗಬೇಕು ಇಡೀ ಭಾರತಕ್ಕೆ.
ಹ್ಞೂ
ಸರ್, ವಚನಗಳಿಲ್ಲ ಅಂದರೆ ಕರ್ನಾಟಕಕ್ಕೆ ಗುರುತಿಲ್ಲ.
ಹೌದು,
ಕರ್ನಾಟಕದ ಗುರುತೇ ವಚನಗಳು. ಎಲ್ಲ ಈ ರೀತಿಯ ಹೋಮ ಯಜ್ಞ ಎಲ್ಲದಕ್ಕೂ ಹೋಗಿ ಕರ್ನಾಟಕ ಏನಂದರೆ ಹೆಂಡತಿ ಕಡೆ ತೋರಿಸ್ತಾರೆ, ಅವಳಿಗೆ ಬೇಕದು ಒಂದು.
ಕಾಂಟ್ರಡಿಕ್ಷನ್ಸ್. ಹ್ಞೂ
ಒಂದೇ ಮನೆಯಲ್ಲಿ ಎರಡು ಪಕ್ಷಗಳಾದರೆ ಹೇಗೆ ಬದುಕೋದು?
ಹ್ಞೂ ನಿಮ್ಮ ಮನೋಧರ್ಮ ಹೆಂಗಿದೆ ಸರ್ ಅದಕ್ಕೆ ಸಂಬಂಧಪಟ್ಟ?
ನಾವು ನನ್ನ ಹೆಂಡತಿನ ತಿದ್ದೋದಕ್ಕೆ ಹೋಗಿಲ್ಲ, ಅವಳು ನೋಡಿ ಕಲಿಬೇಕು.
ಹ್ಞೂ
ನಾನು ಪ್ರಪಂಚದಲ್ಲಿರುವ ಎಲ್ಲ ದೇವರುಗಳನ್ನ ಕಿತ್ತಾಕು ಅಂತ ಹೇಳೋ ವ್ಯಕ್ತಿ ಅಲ್ವೇ ಅಲ್ಲ.
ಹ್ಞೂ
ಅದರೊಳಗೆ ಏನಿದೆ ಅಂತ ತಿಳ್ಕೊಂತ ತೋರಿಸ್ತೀವಿ, ನಿನ್ನೊಳಗೆ ಏನಿದೆ ಅಂತ ತಿಳ್ಕೊಂಡು ತೋರಿಸ್ತೀವಿ. ಅವರಾಗಿ ಬದಲಾಗಿ ಯಾವುದನ್ನು ಬದಲಾಯಿಸೋದು ಬೇಡಿ ಸರ್. ಎಂಟು ಲಕ್ಷ ದೇವಸ್ಥಾನಗಳಿದ್ದಾವೆ, ಅವುಗಳೆಲ್ಲ ಏನು ಮುಚ್ಚಕ್ಕಾಗತ್ತೆಯೇ?
ಹ್ಞೂ ಅವು ಒಂದೊಂದು ಕಾರಣಗಳಿಂದ ಸೃಷ್ಟಿಯಾಗಿದ್ದಾವೆ, ಐತಿಹಾಸಿಕ ಕಾರಣಗಳಿಂದ.
ನೀವು ಪರ್ಯಾಯವಾಗಿ ಯೋಚನೆ ಪರ್ಯಾಯ ಯೋಚನೆ ಮಾಡಬೇಕು.
ಸ ಹ್ಞೂ
ಮೊನ್ನೆ ಮೋಹನ್ ಭಾಗವತ್ ಅವರು ಕೂಡ ಒಂದು ರೀತಿಯ ಮಾತಿನಲ್ಲಿ ಹೇಳಿದ್ದಾರೆ, ನೀವು ನಿಮ್ಮ ಮಂದಿರವನ್ನು ಕಟ್ಟಿಕೊಳ್ಳಿ, ನೀವು ನೀವು ನಿಮ್ಮ ಬಾವಿಯನ್ನು ತೋಡ್ಕೊಳ್ಳಿ ಅಂತ ಹೇಳಿದ್ದಾರೆ ಅವರು.
ಹ್ಞೂ ಏನೋ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂದ್ರೆ ಅವರು ಒಂದು ಹೆಜ್ಜೆ ಈ ಕಡೆ ಬಂದಂಗೆ ಆಯಿತು
ಹಾಂ, ನೀವು ಮಾಡ್ಕೊಳ್ಳಿ, ಅಥವಾ ಅದನ್ನು ಮಾಡಿಕೊಂಡು ಅದೇ ಸ್ಥಿತಿಯಲ್ಲಿ ಮುಂದುವರಿರಿ ಅಂತ ಕೂಡ ಇರ್ಬೋದು.
ಹೇಳ್ಬೋದು.
ಸೊ ಹಾಗಾಗಿ ನಾನು ಜಾಣತನ ಅಟ್ಲೀಸ್ಟ್ ಒಂದು ಮ ನಮ್ಮ ಮಂದಿರ ಮಾಡ್ಕೊಳ್ಳೋದು ಬೇಡವೇ, ಒಂದು ಬಾವಿ ಕಟ್ಕೊಳ್ಳೋದು ಬೇಡವೇ?
ಅಲ್ಲಿ ಜಾಣತನ ಇರ್ಬೋದು, ಮತ್ತು ನಮಗೆ ಆ ಜಾಣತನ ಬೇಡ ಅಂತ. ಹ್ಞೂ ಹ್ಞೂ
ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಒಂದು ತಹಸೀಲ್ದಾರರಾಗಿದ್ದಾಗ ಒಂದು ಕಡೆ ಒಂದು ಬಾವಿ ಇತ್ತಂತೆ. ಬಾವಿಯಲ್ಲಿ ಎಲ್ಲರೂ ನೀರು ಸೇದ್ಕೊಂಡು ಕುಡ್ಕೊಂಡು ಹೋಗೋ ಪ್ರಸಂಗ. ಅಲ್ಲಿ ಕೆಲವರು ಹೋಗದಿರೋರು ಇದ್ದರು. ಅದಕ್ಕೊಂದು ಜಾಣತನ ಮಾಡಿ, ಇಲ್ಲಿ ಬಾವಿಯಲ್ಲಿ ನೀರಿದೆ, ಇಲ್ಲಿ ಹಕ್ಕಿ ಪಿಕ್ಕಿ ದನ ಕರಗಳೆಲ್ಲ ಬರ್ತಾವಪ್ಪ, ಅವುಗಳು ಕುಡಿಯೋಕ್ಕೆ ಒಂದು ತೊಟ್ಟಿ ಮಾಡ್ರಪ್ಪ ಅಂತ ತೊಟ್ಟಿ ಮಾಡಿ, ಎರಡು ತೊಟ್ಟಿ ಮಾಡಿ ದನಗಳಲ್ಲಿ ಕುಡಿಯೋದು, ಹಕ್ಕಿ ಪಕ್ಕಿಗಳು ಕುಡಿಯೋದು, ಅಲ್ಲಿ ನೀರು ತೆಗೆದಿಲ್ಲ ಹಾಕೋದು.
ಹ್ಞೂ
ಏನು ಸರ್ ಅಂದರೆ ಈ ನೀರನ್ನು ಸ್ವಲ್ಪ ಭಯಪಟ್ಟವ್ರು ಕೂಡ ಬಳಸೋರು.
ಹ್ಞೂ
ಸೊ ಆ ಥರ ಜಾಣತನದ ವ್ಯವಹಾರ ಮಾಡಿದ್ದಾರೆ ಥರ.
ಜಾಣತನ ಹ್ಞೂ
ಸೊ ನನ್ನ ಮಾತಿಷ್ಟೇ ಸರ್, ಇನ್ನೊಬ್ಬರನ್ನು ಅನ್ನೋ ಬದಲು ಪರ್ಯಾಯಕ್ಕೆ ನಾವು ಮೊದಲು ಅಡಿಪಾಯ ಹಾಕಬೇಕು.
ಹ್ಞೂ
ಪರ್ಯಾಯಕ್ಕೆ ಅಡಿಪಾಯ ಹಾಕು, ನಾವು ಬೆಳೀತಾ ಹೋಗ್ಬೇಕು.
ಹ್ಞೂ
ನಾವು ಬೆಳೀತಾ ಬೆಳೀತಾ ಹೋಗ್ತಿದ್ರೆ ಬಸವ ಮತ್ತು ಬುದ್ಧ ಒಂದಾದರೆ, ಬಸವ ಭಾರತಿ ಭಾರತವನ್ನೆಲ್ಲ ವ್ಯಾಪಿಸಿಲ್ಲ, ಬಸವ ಬುದ್ಧ ವಿಶ್ವವನ್ನು ವ್ಯಾಪಿಸಿದ್ದಾನೆ.
ಹ್ಞೂ ಬುದ್ಧ ವ್ಯಾಪಿಸಿದ್ದಾನೆ ವ್ಯಾಪಿಸಿದ್ದಾನೆ.
ಹಾಗಾಗಿ ಹಾಂ, ಬುದ್ಧ ಭಾರತದಲ್ಲಿ ಇಲ್ಲವೇ ಇಲ್ಲ, ಬಸವ ಭಾರತದ ಪೂರ್ತಿ ಇಲ್ಲ.
ಇಲ್ಲ ಇಲ್ಲ ಇಲ್ಲ. ಹ್ಞೂ
ಇವರಿಬ್ಬರು ಒಂದು ರೂಪಕ್ಕೆ ಬಂದರೆ ಬಸವ ವಿಶ್ವವ್ಯಾಪಿ ಆಗ್ಬಿಡ್ತಾನೆ ಸರ್.
ಹ್ಞೂ
ಅದು ಬಹಳ ದೊಡ್ಡ ಅಡ್ವಾಂಟೇಜ್ ನಮಗೆ. ಸೊ ಅವನಲ್ಲಿ ಒಂದು ಪ್ರಾ ಪ್ರಾಕೃತ ಇದೆ, ಒಂದು ಧರ್ಮಕ್ಕೆ ಬೇಕಾದ ಎಲ್ಲ ಆಚರಣೆಗಳ ತ್ರಿಪಿಟಕಗಳಿವೆ.
ಹ್ಞೂ
ಇಲ್ಲಿ ವಚನ ಸಾಹಿತ್ಯದಲ್ಲಿ ಏನಿಲ್ಲ ಸರ್, ಏನು ಎಲ್ಲವೂ ಇದೆ.
ಎಲ್ಲ ಇದೆ.
ಅವೆರಡೂ ಬ್ಲೆಂಡ್ ಆಗಿ ಒಂದು ಒಂದು ಬೈಬಲ್ ಆದರೆ, ಬಸವನ ಬೈಬಲ್ ಆದರೆ ಈ ದೇಶಕ್ಕೆ ದೊಡ್ಡ ಬೆಳಕಿದೆ ಸರ್.
ಹ್ಞೂ ಈ ವಚನಗಳನ್ನು ಮತ್ತು ವಚನ ಸಾಹಿತ್ಯವನ್ನು ನಿಮ್ಮ ಸಂಗೀತದ ಸ್ಪರ್ಶದಿಂದ ಹೊರಬಂದು ಕಟ್ಟಿಕೊಟ್ಟಾಗ ಒಂದು ಕಾಂಟ್ರಿಬ್ಯೂಷನ್ ನೀವು ಮಾಡ್ದಂಗೆ ಆಗ್ತದಲ್ಲ ಸರ್.
ದೊಡ್ಡ ಮಾಡ್ತೀವಿ ಸರ್.
ಅದನ್ನು ಯಾವ ರೀತಿ ಕಾರಣ ಆಗಬೇಕು? ಸಮ ಸಮಾಜ, ಮಠಗಳು ಅಥವಾ ಬಸವ ತತ್ವದವರು ಯಾವ ರೀತಿ ಕಾರಣ ಆಗಬೇಕು ಅಂತ ನೀವು ಬಯಸ್ತೀರಿ? ಹೇಗೆ ಕೈ ಜೋಡಿಸ್ಬೇಕಂತ ನೀವು ಬಯಸ್ತೀರಿ?
ನನ್ನದು ಲೋಕ ಸಂಗೀತ ಲೋಕ, ಸಂಯೋಜನಾ ಲೋಕ.
ಹ್ಞೂ ಸಂಗೀತ ಲೋಕದ ಮೂಲಕವಾಗಿಯೇ.
ಓಕೆ, ನನಗೆ ನೀವೇನಾದರೂ ಕರ್ತವ್ಯ ವಹಿಸ್ರಿ, ನನ್ನ ಹೃದಯ ಒಪ್ಪಿದ ಕೂಡಲೇ ಮಾಡ್ತಾ ಇರೋದೇ ಕೆಲಸ, ಮಾಡ್ತಾ ಹೋಗ್ತೀನಿ.
ಹ್ಞೂ ಹ್ಞೂ
ನನಗೇನು ಇನ್ನೊಂದು ಹತ್ತು ಹದಿನೈದು ವರ್ಷದ ಆಟ ನಮ್ಮದು.
ಹ್ಞೂ
ಸೊ ನಮಗೆ ಬೇಗ ಬೇಗ ಅವಕಾಶಗಳು ಕೊಡಿ, ಏನು ಮಾಡಬೇಕು ಅಂತ ಹೇಳಿ.
ಹ್ಞೂ
ಅದು ಒಬ್ಬರೇ ನಿರ್ಧಾರ ಮಾಡಿ ಮಾಡೋವಂಥದ್ದಲ್ಲ, ಎಲ್ಲರೂ ಒಪ್ಪಿ ಕೊಟ್ಟ ಕೆಲಸವನ್ನು ನಾನು ಮಾಡೋದಕ್ಕೆ ಸಿದ್ಧವಾಗಿದ್ದೀನಿ.
ಹ್ಞೂ
ನಿಮ್ಮ ವಚನ ಟಿ ವಿ ಇದೆ, ಚೆನ್ನಾಗಿ ಮಾಡಿ. ಈಗೊಂದು ದೊಡ್ಡ ಕೆಲಸ ಮಾಡಿದ್ದೀರಿ. ಜಗದಗಲ ಮುಗಿಲಗಲ ಅಂತ ಬಸವ ಹೇಳ್ತಿದ್ರಿ, ನೀವು ತೊಗೊಂಡು ದುಬೈಗೆ ತೊಗೊಂಡು ಹೋಗ್ಬಿಟ್ಟಿದ್ದೀರಿ.
ಹ್ಞೂ
ಈ ಒಳ್ಳೆಯ ಪ್ರಶಸ್ತಿ ಕಾರ್ಯಕ್ರಮವನ್ನು ಅಲ್ಲಿ ಯೋಜನೆ ಮಾಡ್ತಿರೋದು ಭಾಳ ಭಾಳ ಒಳ್ಳೆಯ ವಿಷಯ, ಭಾಳ ಒಳ್ಳೆಯ ವಿಷಯ ಸರ್.
ನಿಮಗೆ ಕೊಡೋದ್ರ ಬಗ್ಗೆ ಅನೇಕರಿಗೆ ಖುಷಿಯಾಗಿರೋದು ನನಗೆ ಆಶ್ಚರ್ಯವನ್ನು ಉಂಟು ಮಾಡಿದೆ ಸರ್. ದೋ you deserve, ಜನ ಏನು ಅನ್ಕೋ, ಯಾಕಂದರೆ ನೀವು ಕ ಭಾಳ ಕಾಂಟ್ರವರ್ಸಿ ಅಲೆಗೆ ಸಿಕ್ಕಾಗ ಏನು ಪ್ರತಿಕ್ರಿಯೆ ಬರ್ತದೆ, ಸಂಭ್ರಮ ಇದೆ. ಈಗ ನಮ್ಮ ನಿರೀಕ್ಷೆ ಏನಿದೆ ಅಂದ್ರೆ ವಚನಗಳು ನಿಮ್ಮ ಟ್ಯೂನ್ನಲ್ಲಿ ಬರಬೇಕು, ವಚನಗಳಿಗೆ ನೀವು ರಾಗ ಸಂಯೋಜನೆ ಮಾಡಬೇಕು, ವಚನ ವೈಭವಕ್ಕೆ ನೀವು ನಾಂದಿ ಹಾಡಬೇಕು.
ಭಾಳ ಸಿದ್ಧ, ಸದಾ ಸಿದ್ಧ. ಶುಭಂ ಶುಭಂ ಶುಭಂ
ಅದಕ್ಕೆ ಆ ಥರದ ಒಂದು ಕಾರಣವಾದ ನಿಮ್ಮನ್ನು ವಚನ ಟಿ ವಿ ಪರವಾಗಿ ಅಭಿನಂದಿಸ್ತೇನೆ. ಜನ ತುಂಬ ಕಾತರರಾಗಿದ್ದಾರೆ. ಹೀಗೆ ನೀವೇ ಹೇಳಿದಾಗೆ ವಚನ ಟಿ ವಿಗೆ ಮಾಧುರ್ಯಕ್ಕೆ ಮಾರ್ಗದರ್ಶಕರು ನೀವಾಗಬೇಕು. ವೈಚಾರಿಕತೆಯ ಮಾರ್ಗದರ್ಶ ಭಾಷಣ ಬೇಕಾದಷ್ಟು ಜನ ಕೊಡ್ತಾರೆ, ಆದ್ರೆ ಆ ಮಾಧುರ್ಯ ಇದೆಯಲ್ಲ, ಆ ಮಧುರತೆ ಇದೆಯಲ್ಲ, ಆ ಶಕ್ತಿ ಸಂಗೀತಕ್ಕಿದೆ. Music is an universal language ಅಂತ ಹೇಳ್ತೀವಿ.
ಶುಭಂ ಶುಭಂ ಸದಾ ಸಿದ್ಧ, ಸದಾ ಸಿದ್ಧ, ಸದಾಶಿವ.
ಅದಕ್ಕೆ ತಾವು ಹೇಗೆ ಸದಾ ಸಿದ್ಧರು? ಹಾಂ, ತಾವು ಭಾಳ ನೇರವಾಗಿ ಮುಕ್ತವಾಗಿ, ಯಾವುದೇ ಪೂರ್ವ ತಯಾರಿ ನಿಮಗೂ ಏನೂ ಬೇಕಾಗಿಲ್ಲ, ಆ ಮಾತು ಬೇರೆ. ತುಂಬ ಅದ್ಭುತವಾದ ಮಾತುಗಳನ್ನ ಆಡಿದ್ರಿ sir, ಅದಕ್ಕೆ ನಾವು ಋಣಿಯಾಗಿರ್ತೇವೆ.
Thank you sir.
ಮತ್ತು ಭಾಳ ಖುಷಿಯಿಂದ ನೀವು ಸಣ್ಣವರು ದೊಡ್ಡವರು ಅಂತ ಭೇದ ಎಣಿಸದೆ ವಚನ ಟಿ ವಿಯ ಪ್ರಶಸ್ತಿಯನ್ನು ಒಪ್ಕೊಂಡ್ರಲ್ಲ, ಅದು ಕೂಡ ನಮಗೆ ಒಂಥರ ಧನ್ಯತೆಯನ್ನು ಉಂಟು ಮಾಡಿದೆ.
ನನಗೆ ದೊಡ್ಡ ಗೌರವ ಸರ್, ದೊಡ್ಡ ಗೌರವ. ಯಾಕೆಂದರೆ ಕೂಡಲಸಂಗಮ ಇದೆಯಲ್ಲ, ಅದೇ ನಮ್ಮ ಮುಖ್ಯ ಕ್ಷೇತ್ರವಾಗಬೇಕು ಇಡೀ ಭಾರತಕ್ಕೆ.
ಹ್ಞೂ ಹ್ಞೂ
ಅಲ್ಲಿ ಆ ಕ್ಷೇತ್ರ ಅಲ್ಲಿ ಒಂದು ವಚನ ಹೊರ ಬಂದರೆ ಅದು ವಿಶ್ವವಚನವಾಗಿರಬೇಕು. ಕುವೆಂಪು ಹೇಳುವ ವಿಶ್ವಮಾನವ ತತ್ವಕ್ಕೆ ಅದೇ ಒಂದು ದೊಡ್ಡ ಕ್ಷೇತ್ರವಾಗಬೇಕು ಅಂತ ನನ್ನ ಆಸೆ ಸರ್.
ಬಸವ ಕಲ್ಯಾಣ ಕೂಡ ಒಂದು ಅಂಥ ಒಂದು ಸಾಕ್ಷಿ ಆಯ್ತಲ್ಲ ಸರ್. ಇವತ್ತು ಬಸವ ಕಲ್ಯಾಣದಲ್ಲಿ ಒಂದು ಆರುನೂರ ಐವತ್ತು ಕೋಟಿ ರೂಪಾಯಿ ಸರ್ಕಾರಿ ಯೋಜನೆ ಅನುಭವ ಮಂಟಪ ಬರ್ತಾ ಇದೆ.
ನಿಜ ನಿಜ
ಅದಕ್ಕೆ ಆಧುನಿಕತೆಯ ಸ್ಪರ್ಶವನ್ನು ಕೊಟ್ಟು ಅಲ್ಲಿ ಸೆವೆನ್ ಡಿ ಟೆಕ್ನಾಲಜಿಯನ್ನು ಬಳಸಿಕೊಂಡು ಶರಣರು ಮತ್ತು ವಚನಗಳನ್ನು ಹೇಳಿಸುವ ವಿಧಾನ ಪರಿಕಲ್ಪನೆ ಶುರುವಾಗಿದೆ.
ಸೂಪರ್ ಸರ್.
ಅದು ಕೂಡ ಜಾಗತಿಕ ಕೇಂದ್ರವಾಗಿ ಬೆಳೀತದೆ.
ಆ ವಿಷಯಕ್ಕೆ ಬಿ ಎಸ್ ಯಡಿಯೂರಪ್ಪನವ್ರನ್ನ ನಾವು thanks ಹೇಳಲೇಬೇಕು.
ಹೌದು ಹೌದು ಹೌದು, ಅವರೇ ಅವರೇ ಅದಕ್ಕೆ ಅನುಮೋದನೆ ಕೊಟ್ಟವರು.
ಅವರಿಗೆ ದೊಡ್ಡ ಅಭಿನಂದನೆ ಸಲ್ಲಿಸ್ಬೇಕು ಸರ್ ನಾವು.
ಅದು ಅದನ್ನು ಅನುಮೋದನೆ ಕೊಟ್ಟರು.
ಹಾಂ,
ಸಿದ್ದರಾಮಯ್ಯನವರು ಅದಕ್ಕೆ ಚಾಲನೆಯಿಂದ ಮುಂದುವರಿಸಿದರು. ಮತ್ತು ಈಗ ಅದರ ಕೆಲಸ ನಡೆದಿದೆ. ಬರುವ ವರ್ಷ ಅದು ಲೋಕಾರ್ಪಣೆ ಆಗುವ ಸಂದರ್ಭದಲ್ಲಿಯೇ ಅದರ ಆಶಯಕ್ಕೆ ಪೂರಕವಾಗಿ ನಾವು ವಚನ ಟಿ ವಿಯನ್ನು ಬಸವ ಕಲ್ಯಾಣದಲ್ಲೇ ಪ್ರಾರಂಭ ಮಾಡಿದ್ವಿ ಸಾಂಕೇತಿಕವಾಗಿ.
ವಾಹ್, ಓ
ಅದು ಒಂದು ರೀತಿ ಬಸವ ಕಲ್ಯಾಣ ನೀವು ಹೇಳಿದ್ರೆ ಬಕಾರಗಳಿರ್ತದಲ್ಲ, ಬಕಾರಗಳಿಂದ ಅದು ಆರಂಭವಾಗಿ ಈಗ ಬೆಂಗಳೂರು ತನಕ ಬಂದು ನಿಮ್ಮನ್ನೆಲ್ಲ ಮಾತಾಡಿಸುವಂಥ ಒಂದು ಅವಕಾಶವನ್ನು ವಚನ ಟಿ ವಿ ಸೃಷ್ಟಿ ಮಾಡ್ತೇವೆ ಸರ್.
ಒಳ್ಳೆಯದೇ ಸರ್, ಒಳ್ಳೆಯದೇ. ಒಟ್ಟಲ್ಲಿ ವಚನ ಕ್ರಾಂತಿಗೆ ಒಂದು ಒಂದು ಪಾದರಸದ ಹೊಳಹು ಸೇರಿಬಿಟ್ಟಿದೆ ಇವಾಗ.
ಹ್ಞೂ ಹ್ಞೂ
ಎಲ್ಲಿ ನೋಡಿದ್ರೂ ಸರ್ ವಚನಗಳಿಲ್ಲ ಅಂದರೆ ಕರ್ನಾಟಕಕ್ಕೆ ಗುರುತಿಲ್ಲ.
ಹೌದು,
ಕರ್ನಾಟಕದ ಗುರುತೇ ವಚನಗಳು ನನ್ನ ಪ್ರಕಾರ.
ಕನ್ನಡ ಸಾಹಿತ್ಯದ ಶಕ್ತಿನೇ ವಚನ ಸಾಹಿತ್ಯ
ಮತ್ತು ಅದಿಲ್ಲದಿದ್ದರೆ ಇನ್ನೇನಿದೆ, ಇನ್ನು ಬೇರೆ ಏನಿದೆ, ಮಿಕ್ಕಿದೆಲ್ಲ ಇದ್ದಿದ್ದೆ, ಎಲ್ರಿಗೂ ಗೊತ್ತೇ ಇದೆ. ಈ ಶೈವ ತತ್ವದ ವೈಚಾರಿಕತೆಯನ್ನು ಅವರು ಎಷ್ಟು ಸರಳವಾಗಿ ಸುಂದರವಾಗಿ ಚುಳುಕಾಗಿ ಮಾಡಿ ಕೈ ಕೊಟ್ಟಿದ್ದಾರೆ ಅಂದರೆ ಆ ಎಕ್ಸ್ಪೆರಿಮೆಂಟ್ ಜಗತ್ತಿನಲ್ಲಿ ಯಾರೂ ಯೋಚನೆ ಮಾಡೋಕ್ಕೂ ಸಾಧ್ಯ ಇಲ್ಲ.
ಸರ್. ದಟ್ಟವಾದ ಕೂದಲನ್ನು ಜಡೆ ಹೆಣದಂಗೆ. ಹ್ಞೂ
ಯಾರೂ ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪರಿಹಾರಗಳನ್ನು ಕೊಟ್ಟಂಥ ಮಹಾಮುತ್ಸದ್ದಿ ಬಸವ. ಆ ಬಸವ ನಮ್ಮ ಸಾಂಸ್ಕೃತಿಕ ನಾಯಕ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಸ ಹೆಮ್ಮೆ
ಸರ್ಕಾರ ಆ ಒಂದು ಕೆಲಸವನ್ನು ಮಾಡ್ತಲ್ಲ ಸರ್.
ಮಾಡಿದ್ರು ಮಾಡು ಮಾಡು ಸರ್. ಈಗ ಕನ್ನಡವನ್ನು ಉಳಿಸ್ಕೊಳ್ಬೇಕು ಫಸ್ಟು.
ಹ್ಞೂ
ಕನ್ನಡದ ಜೊತೆಲಿ ಬಸವ ಸೇರಿಬಿಟ್ಟವನ್ನೇ.
ಹ್ಞೂ
ಕನ್ನಡವೇ ಕರ್ನಾಟಕದ ಗುರುತು. ಎರಡು ಭಾಷಾ ಎರಡು ನುಡಿ ಕಲಿಕಾ ನೀತಿಯೇ ಇಂದಿನ ತುರ್ತು.
ಹ್ಞೂ ಭಾಷಾ ನೀತಿಗೆ ಸಂಬಂಧಪಟ್ಟಂಗೆ ಯಾವ್ದು ಸರ್?
ಎರಡೇ ಭಾಷೆ ಅಷ್ಟೇ. ಶಿಕ್ಷಣಕ್ಕೆ ಕಡ್ಡಾಯ ರಾಜ್ಯಭಾಷೆ.
ಹ್ಞೂ ಕನ್ನಡ.
ಎರಡನೇದು ಊಟಕ್ಕೆ ಯಾವ್ದು ಬೇಕಾದ್ರೆ ಇಟ್ಕೊಳ್ಳಿ ನೀವು, ಹಿಂದಿ ಆದರೂ ಇಟ್ಕೋ, ಸಂಸ್ಕೃತ ಯಾವ್ದು ಬೇಕಾದ್ರೆ ಇಟ್ಕೋ.
ಇಂಗ್ಲೀಷರ ಇಟ್ಕೊಳ್ರಿ, ಫಾರಿನ್ ಲ್ಯಾಂಗ್ವೇಜ್ ಆದರೂ
ರಾಜ್ಯ ಭಾಷೆ ಕನ್ನಡ ಕಡ್ಡಾಯ, ಯಾರಿದ್ರೂ ಕಲಿಬೇಕು.
ಕನ್ನಡ.
ಅದು ಮಾತೃಭಾಷೆ ಅಲ್ಲ, ರಾಜ್ಯ ಭಾಷೆ.
ಹ್ಞೂ ರಾಜ್ಯ ಭಾಷೆ.
ಮಾತೃಭಾಷೆಗಳು ಇಪ್ಪತ್ತೆಂಟಿದ್ದಾವೆ.
ಹಾಂ, ನಮ್ಮದ್ರಲ್ಲಿ ಬೇಕಾದಷ್ಟು ಚೆನ್ನಾಗಿದಾವೆ ರಾಜ್ಯ.
ಹಾಂ, ಅದಕ್ಕೆ ಮಾತೃಭಾಷೆ ಅಲ್ಲ, ಇದು ರಾಜ್ಯ ಭಾಷೆ. ರಾಜ್ಯ ಭಾಷೆ ಕಡ್ಡಾಯ. ಊಟದ ಭಾಷೆ ಯಾವ್ದು ಬೇಕಾದ್ರೆ ಇಟ್ಕೊಳ್ಳಿ.
ಸೊ ಒಂದು ದೇಶಕ್ಕೆ ಸಾಂಸ್ಕೃತಿಕ ಮತ್ತು ಭಾಷಾ ನೀತಿ ಇರಬೇಕಂತಿರೋ ಇಲ್ಲ?
ಇವಾಗ ರಾಜ್ಯ ರಾಜ್ಯಕ್ಕೆ ಸ್ವಾಯತ್ತತೆ ಇದೆಯಲ್ಲ ನಮಗೆ ಶಿಕ್ಷಣ ನೀತಿಗೆ, ನಾವು ಅದ್ರ ಪ್ರಕಾರ ನಡ್ಕೊಳ್ಳೋದು ಒಳ್ಳೆಯದು.
ಹ್ಞೂ ಇದೆ ಇದೆ ಶಿಕ್ಷಣ. ಹ್ಞೂ ಸಾಂಸ್ಕೃತಿಕ ನೀತಿ.
ಸಾಂಸ್ಕೃತಿಕ ನೀತಿ ಈ ದೇಶಕ್ಕೆ ಒಂದೇ ನೀತಿ ಅಂತರೋದು ಕಷ್ಟ.
ದೇಶಕ್ಕೆ ಬೇಡ, ಯೂನಿವರ್ಸ್ ಯೂನಿವರ್ಸಲ್ ಆಗಿದೆ ನಮ್ಮದು, ಯೂನಿವರ್ಸ್ ಯೂನಿವರ್ಸ್ ಡೈವರ್ಸಿಟಿ ಇದೆ.
ಹ್ಞೂ ಇವು ನಮ್ಮ ಹಾಂ ಡೈವರ್ಸಿಟಿ ಇದೆ ಇದೆ ಅದನ್ನು ನೀವು ನೀತಿಯಾಗಿ ಮಾಡ್ಕೊಳ್ಳಿ.
ಹ್ಞೂ ಏಕ
ವಿವಿಧತೆಯನ್ನು ಏಕತೆಯನ್ನಾಗಿಸಿ ಅದನ್ನು ನೀತಿ ಮಾಡಿಕೊಂಡ್ರೆ ಒಪ್ಪುತ್ತೆ. ಒಂದೇ ಸಾಂಸ್ಕೃತಿಕ ನೀತಿ, ಒಂದೇ ಪರ, ಒಂದೇ ಪಕ್ಷ
ಅಲ್ಲ, ರಾಜ್ಯಕ್ಕೆ ರಾಜ್ಯದ ರಾಜ್ಯದ ಸ ರಾಜ್ಯಕ್ಕೆ ಮಾಡ್ಕೊ.
ರಾಜ್ಯಕ್ಕೆ ಮಾಡ್ಕೊಳ್ಬೋದು, ರಾಜ್ಯಕ್ಕೆ ಮಾಡ್ಕೊಬೋದು. ಅದು ಅದ್ರ ಬಗ್ಗೆ ಮಾತೇ ಇಲ್ಲ.
ಹ್ಞೂ
ವೈವಿಧ್ಯತೆ ಇದ್ದರೆ ಈ ದೇಶ sir.
ಹ್ಞೂ
This is United States of India ಅಥವಾ United Religions of India, United Languages of India.
India ಅದನ್ನು ಅದು Andanappa ದೊಡ್ಡಮೇಟಿಯವರು ಅದನ್ನೇ ಭಾಳ ಹಿಂದೆಯೇ ಮುಂಬೈ ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ ಸರ್.
ಹೇಳಿದ್ರಾ? ಏನಂತ ಹೇಳಿದರು?
ಭಾರತ ಏನು ಅಂತಂದ್ರೆ ಇದು ಯುನೈಟೆಡ್ ಸ್ಟೇಟ್ಸ್ ಆಫ್ ಇಂಡಿಯಾ, ಇಲ್ಲಿ ವಿವಿಧತೆ ಇದೆ, ಪ್ರತಿಯೊಂದು ರಾಜ್ಯಕ್ಕೂ ತನ್ನದೇ ಆದ ಸಂಸ್ಕೃತಿ ಇದೆ, ಭಾಷೆ ಇದೆ, ಅದರ ಆಧಾರವಾಗಿಯೇ ಈ ದೇಶವನ್ನು ಮುನ್ನಡೆಸ್ಕೊಂಡು ಹೋಗಬೇಕು. ಅದಕ್ಕೆ ನೀವು ಈ ಸಿಸ್ಟಮ್ ಇದೆಯಲ್ಲ, ಈ ಈ ರಿಪಬ್ಲಿಕ್ ಸಿಸ್ಟಮನ್ನು ಡಿಸ್ಟರ್ಬ್ ಮಾಡಬಾರ್ದು, ಏಕತೆ ಸಾಧ್ಯ ಇಲ್ಲ ಅನ್ನೋದನ್ನು ಮುಂಬೈ ಅವರು ಅಲ್ಲಿ ಪಾರ ಸದಸ್ಯರಾಗಿದ್ದಾಗ ಅಸೆಂಬ್ಲಿಯಲ್ಲಿ ಈ ಮಾತನ್ನು ಅವರು ಹೇಳ್ತಾರೆ.
ಓಹೋ, ಅಚ್ಚಾ ಅಚ್ಚಾ.
ಸೊ ಹಾಗಾಗಿ ಈ ಅಂಶದಲ್ಲಿ ನಾವಿವತ್ತು ರಾಜ್ಯವನ್ನು ಮುನ್ನಡೆಸ್ಕೊಂಡು ಹೋಗಬೇಕಾಗಿದೆ. ನಿಮ್ಮ ವೈಚಾರಿಕ ಸ್ಪರ್ಶ ಅದಕ್ಕೆ ನೆರವಾಗಲಿದೆ. ಅಂಥ ಮಾತುಗಳಿಗೆ ಸಾಕ್ಷಿಯಾದ ನಿಮಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
Thank you, thank you. Vachana T ವಿಗೆ ಧನ್ಯವಾದ.